ನಮಸ್ಕಾರ ಜ್ಯೋತಿಷ ಅಭಿಮಾನಿಗಳ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ ಹನ್ನೆರಡು ರಾಶಿಯಲ್ಲಿ ಮೂರನೇ ರಾಶಿಯಾದ ಮಿಥುನ ರಾಶಿಯವರ ವ್ಯಕ್ತಿತ್ವ, ಹುಟ್ಟುಗುಣ ಹಾಗೂ ರಹಸ್ಯ ಗುಣಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಮಿಥುನ ರಾಶಿಯವರು ಸಾಧಾರಣವಾಗಿ ಎತ್ತರವಾಗಿರುತ್ತಾರೆ. ಅಗಲವಾದ ಹಣೆ ಆಕರ್ಷಕವಾಗಿದ್ದು ಹುಬ್ಬುಗಳು ಕಪ್ಪಾಗಿ ಉದ್ದವಾಗಿರುತ್ತದೆ. ಕಣ್ಣುಗಳು ಬಹಳ ಆಕರ್ಷಣೀಯವಾಗಿದ್ದು ಕಣ್ಣಿನ ಭಾಷೆಯೇ ಇವರ ಆಕರ್ಷಣೀಯ ಕೇಂದ್ರ ಬಿಂದುವಾಗಿರುತ್ತದೆ. ಹಣೆಯ ಮೇಲೆ ನೀಟಾದ ಗೆರೆ ಎದ್ದು ಕಾಣುವುದು. ಇವರು ಯಾವಾಗಲೂ ಬಹಳ ಚಟುವಟಿಕೆಯಿಂದ ಇರುತ್ತಾರೆ. ಸೋಮಾರಿತನ ಇವರಿಗೆ ಇಷ್ಟವಾಗುವುದಿಲ್ಲ. ಬಹಳಷ್ಟು ಸಹನೆ, ತಾಳ್ಮೆ ಹೆಚ್ಚು ಇರುತ್ತದೆ. ನಗು ಇವರ ಕೋಪತಾಪವನ್ನು ಮುಚ್ಚಿಡುತ್ತದೆ. ತಂತ್ರ ಮಾಡುವುದರಲ್ಲಿ ಎತ್ತಿದ ಕೈ. ಯಾರಿಂದ ಯಾವ ರೀತಿ ಕೆಲಸ ಮಾಡಿಸಿಕೊಳ್ಳಬೇಕು ಎಂಬುದು ಇವರಿಗೆ ತಿಳಿದಿರುತ್ತದೆ. ಸಂದೇಹ ಎಲ್ಲರ ಮೇಲೆ ಹೆಚ್ಚು ಇರುತ್ತದೆ. ಯಾರನ್ನೂ ನಂಬುವುದಿಲ್ಲ. ಎಲ್ಲರೊಂದಿಗೆ ಒಂದಾಗಿ ನಗುನಗುತ್ತಾ ತಮ್ಮ ಕೆಲಸವನ್ನು ಮಾಡಿಕೊಳ್ಳುವರು. ತಮ್ಮ ಗುಣ ವ್ಯಕ್ತಿತ್ವ ಹಿಡಿಸದ ವ್ಯಕ್ತಿಯೊಡನೆ ಸೇರುವುದಿಲ್ಲ, ದೂರವಾಗುವರು. ತಮ್ಮ ಸುತ್ತಮುತ್ತಲಿನ ವ್ಯಕ್ತಿಗಳನ್ನು ಗೇಲಿ ಮಾಡುವುದು, ವ್ಯಂಗ್ಯ ಮಾಡುವುದು, ಜೋಕ್ ಮಾಡುವುದು, ರೇಗಿಸುವುದು, ಆಡಿಕೊಳ್ಳುವುದರಲ್ಲಿ ಇವರದು ಎತ್ತಿದ ಕೈ. ಮಿಥುನ ರಾಶಿಯವರು ಅತಿ ಹೆಚ್ಚು ಚಂಚಲ ಬುದ್ಧಿಯನ್ನು ಹೊಂದಿದ್ದು ಯಾವುದೇ ನಿರ್ಧಾರ ತೆಗೆದುಕೊಳ್ಳುವುದರಲ್ಲಿ ತನ್ನ ಸುತ್ತಮುತ್ತಲಿನ ಆಯಾ ಸಮಸ್ಯೆಗೆ ಆಯಾ ವೃತ್ತಿ ಕೆಲಸದಲ್ಲಿ ಸಾಮರ್ಥ್ಯ ಇರುವ ಸಮರ್ಥ ವ್ಯಕ್ತಿಯನ್ನು ಸಹಾಯ ಪಡೆಯುವರು. ಇವರು ಒಂದು ಥರ ಸೋಷಿಯಲ್ ಬಟರ್ಫ್ಲೈ ಇದ್ದ ಹಾಗೆ. ಅಂದರೆ ಯಾವುದೇ ಪ್ರದೇಶವಿರಲಿ, ಸ್ಥಳ, ಜಾತ್ರೆ, ಪ್ರಯಾಣ, ವರ್ಕಿಂಗ್ ಪ್ಲೇಸ್ನಲ್ಲಿ ಯಾರಿಗೂ ಕೆಟ್ಟವರಾಗಿರದೆ ಎಲ್ಲರೊಂದಿಗೆ ಸಾಮಾಜಿಕವಾಗಿ ಬೆರೆತು ಅವರಲ್ಲಿ ಒಬ್ಬರಾಗಿರುತ್ತಾರೆ. ಯಾರನ್ನೂ ಶತ್ರುವನ್ನಾಗಿ ಮಾಡಿಕೊಳ್ಳುವುದಿಲ್ಲ. ತನ್ನ ಬಳಿ ಯಾರಾದರೂ ಬಂದು ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡರೆ ಕೊನೆಯಲ್ಲಿ ಅದು ನಿಮ್ಮ ತಪ್ಪಿನಿಂದ ಆಗಿದೆ, ನೀವೇ ಇದಕ್ಕೆ ಹೊಣೆಗಾರರು ಎಂದು ಹೇಳುವುದನ್ನು ಮರೆಯುವುದಿಲ್ಲ. ತನ್ನ ಬುದ್ಧಿವಂತಿಕೆಯ ಮೇಲೆ ಅಪಾರ ಆತ್ಮವಿಶ್ವಾಸವನ್ನು ಇವರು ಹೊಂದಿರುತ್ತಾರೆ. ಯಾವಾಗಲೂ ಶಾಂತಿಯಾಗಿ ಇರುತ್ತಾರೆ. ಯಾವುದೇ ನೋವು ಕಷ್ಟಗಳನ್ನು ಯಾರಿಗೂ ಹೇಳಿಕೊಳ್ಳದೆ ತಮ್ಮಲ್ಲಿ ಇಟ್ಟುಕೊಂಡು ಯೋಚಿಸುತ್ತಾರೆ. ಒಬ್ಬರಿಗೆ ಯಾವುದೇ ಕಾರಣಕ್ಕೂ ಇರಲು ಇಷ್ಟಪಡುವುದಿಲ್ಲ. ಹೆಚ್ಚು ಸ್ನೇಹಿತರೊಂದಿಗೆ ಇರುತ್ತಾರೆ. ಒಬ್ಬರೇ ಇದ್ದರೆ ಯೋಚನೆ ಹೆಚ್ಚಾಗುವುದು ಎಂಬುದು ಇವರ ಅಭಿಪ್ರಾಯ. ಮನೆ ಸೇರುವುದು ಕಡಿಮೆ, ಹೊರಗೆ ಓಡಾಡುವುದು ಹೆಚ್ಚು. ಇವರು ಹೊಸ ಪ್ರದೇಶದಲ್ಲಿ ವಿಹಾರ, ಬೈಕಿಂಗ್, ಓಡಾಡುವುದರಲ್ಲಿ, ಟ್ರಕ್ಕಿಂಗ್, ಪ್ರಕೃತಿ ಓಡಾಟ, ಟ್ರಾವೆಲ್ಸ್, ಮ್ಯೂಸಿಕ್, ಮೂವಿ, ಪುಣ್ಯಕ್ಷೇತ್ರಗಳು, ಜಾತ್ರೆ, ವೀಕೆಂಡ್ ಪಾರ್ಟಿ, ವಿವಾಹದಲ್ಲಿ ಹೆಚ್ಚು ಹೆಚ್ಚು ಭಾಗವಹಿಸುವರು.
ತನ್ನ ಸುತ್ತಮುತ್ತಲಿನಲ್ಲಿ ಬೆಳೆದಿರುವ ವ್ಯಕ್ತಿಯ ಹತ್ತು ಪಟ್ಟು ಹೆಚ್ಚು ತಾನು ಬೆಳೆಯಬೇಕು, ಎಲ್ಲರಿಗಿಂತ ಹತ್ತು ಹೆಜ್ಜೆ ಮುಂದೆ ಇರಬೇಕು ಎಂಬುದು ಇವರ ಆಸೆಯಾಗಿರುತ್ತದೆ. ತನಗೆ ಯಾರಾದರೂ ತೊಂದರೆ ಕೊಟ್ಟರೆ ಅವರ ವಿರುದ್ಧ ಸೇಡು ತೀರಿಸಿಕೊಳ್ಳುತ್ತಾರೆ. ಬಹಳ ಹೊರಗಿನ ವಿವಿಧ ಆಹಾರ ಸೇವಿಸುವುದರಲ್ಲಿ ಆಸಕ್ತಿ ಹೆಚ್ಚು ಮತ್ತು ಚಾಟ್ಸ್ ಪ್ರಿಯರು. ಒಂದೇ ವೃತ್ತಿಯಲ್ಲಿ ಹಾಗೂ ಹಳೆಯ ಸ್ನೇಹಿತರು ಇವರು ಇಷ್ಟಪಡುವುದಿಲ್ಲ. ಯಾವಾಗಲೂ ಬದಲಾವಣೆಯನ್ನು ಬಯಸುತ್ತಾರೆ. ತಮ್ಮ ಒಂದು ಸಿದ್ಧಾಂತಕ್ಕೆ ಇವರು ಫಿಕ್ಸ್ ಆಗಿದ್ದು ಅದನ್ನು ಬಿಟ್ಟು ನಡೆಯುವುದಿಲ್ಲ. ಬಿಸ್ನೆಸ್ ಬಹಳ ಬೇಗ ಲಾಭವನ್ನು ತರುವುದು ಇವರಿಗೆ. ವ್ಯಾಪಾರ ವ್ಯವಹಾರದಲ್ಲಿ ಇವರು ಹೆಚ್ಚು ಸಂಪಾದನೆ ಮಾಡುವರು. ವ್ಯಾಪಾರ ಬುದ್ಧಿ ಹೇಗಿರುತ್ತದೆ ಅಂದರೆ, ಬೋಳುತಲೆ ಇರುವ ವ್ಯಕ್ತಿಗೆ ಬಾಚಣಿಗೆ ಮಾರುವ ಬುದ್ಧಿವಂತಿಕೆಯನ್ನು ಇವರು ಹೊಂದಿರುತ್ತಾರೆ. ಅತಿ ಕಿರಿಯ ವಯಸ್ಸಿನಲ್ಲಿ ಜವಾಬ್ದಾರಿಯನ್ನು ಹೊರುತ್ತಾರೆ. ಇವರೊಂದಿಗೆ ಎಷ್ಟೇ ಜನ ಒಡ ಹುಟ್ಟಿದರೂ ಇವರು ಅವರಿಂದ ಬೇರೆ ವಾಸ ಮಾಡುವ ಯೋಗವೇ ಹೆಚ್ಚು ಇರುತ್ತದೆ. ತಾಯಿಯ ಮೇಲೆ ಅತಿ ಹೆಚ್ಚು ಪ್ರೀತಿ ಇವರಿಗೆ ಇರುತ್ತದೆ. ಇವರು business, marketing field, agriculture, supervisor, printing press, publications, YouTubers, tours and travels, Ayurvedic doctor, I T field, chartered accountant, ಆಡಳಿತಗಾರರು, civil engineering, data scientist, software engineer, stock and shares, mobile shops, hotels ವಿಭಾಗದಲ್ಲಿ ಅತಿ ಹೆಚ್ಚು ಕೆಲಸ ಮಾಡುವುದು ಇವರಿಗೆ ಅಭಿವೃದ್ಧಿಯನ್ನು ನೀಡುತ್ತದೆ. ವಿವಾಹ ಜೀವನದಲ್ಲಿ ಏರುಪೇರುಗಳಿಂದ ಕೂಡಿದರೂ ಮಕ್ಕಳಾದ ನಂತರ ವರ್ಷಗಳಲ್ಲಿ ಅಭಿವೃದ್ಧಿ ಹೆಚ್ಚುವುದು. ತಂದೆ ಕಡೆಯಿಂದ ಮನೆ, ಆಸ್ತಿ, ಜಮೀನುಗಳ ವ್ಯಾಜ್ಯಗಳು, ತಕರಾರುಗಳು ಹೆಚ್ಚಿಗೆ ಇದ್ದು ಇವರ ಪಾಲಿಗೆ ತೆಗೆದುಕೊಳ್ಳುವುದಕ್ಕೆ ಅರಹರ ಸಾಹಸ ಮಾಡಬೇಕಾಗುತ್ತದೆ. ಇವರಿಗೆ ಸಿಂಹರಾಶಿ, thula, dhanu, kumbha, ಮೇಷರಾಶಿಯ ಸ್ನೇಹಿತರು ಇವರಿಗೆ ಶುಭವನ್ನು ಉಂಟು ಮಾಡುವರು. ಇವರು ಪಾಲುದಾರಿಕೆಯಲ್ಲೂ ಕೂಡ ಭಾಗವಹಿಸುವುದು ಅತ್ಯಂತ ಶುಭವನ್ನು ನೀಡುವುದು. ಇವರಿಗೆ ಶುಭವಾರ ಬುಧವಾರ, ಶುಕ್ರವಾರ, ಗುರುವಾರ ಹಾಗೂ ಸೋಮವಾರ. ಶುಭ ಬಣ್ಣಗಳು ಹಳದಿ ಮತ್ತು ಬಿಳಿ. ಶುಭ ರತ್ನಗಳು ಪಚ್ಚೆ ಮತ್ತು ಪುಷ್ಪರಾಗ. ಅದೃಷ್ಟ ಸಂಖ್ಯೆ ಐದು, ಆರು, ಎರಡು, ಏಳು, ಮೂರು. ಶ್ರೀ ಗಣೇಶನ ಆರಾಧನೆ ಸದಾಕಾಲ ಮಾಡುವುದರಿಂದ ಇವರಿಗೆ ಶುಭವನ್ನು ತರುವುದು, ಸಮಸ್ಯೆಗಳು ಪರಿಹಾರವಾಗುವುದು. ಆದ್ದರಿಂದ ಸಂಕಷ್ಟ ಚತುರ್ಥಿಯನ್ನು ತಪ್ಪದೇ ಮಾಡುವುದು ಅತ್ಯಂತ ಶುಭವನ್ನು ನೀಡುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.